ಅಂತಾರಾಜ್ಯ ದರೋಡೆಕೋರರನ್ನ ಬಂಧಿಸಿದ ಇಂಡಿ ಪೊಲೀಸರು. ಮಹಾರಾಷ್ಟ್ರದಿಂದ ಇಂಡಿಗೆ ಬಂದು ಹಣ, ಒಡವೆ ದೋಚಿ ಸುಲಿಗೆ ಮಾಡ್ತಿದ್ದ ಇಬ್ಬರು ಖತರ್ನಾಕ್ಗಳು. ಬಂಧಿತರಿಂದ ನೂರ ಎಂಬತ್ನಾಲ್ಕು ಗ್ರಾಂ ಚಿನ್ನ, ಎಂಬತ್ತು ಗ್ರಾಂ ಬೆಳ್ಳಿ ಸೇರಿದಂತೆ ಒಂಬತ್ತು ಲಕ್ಷದ ಐವತ್ತೈದು ಸಾವಿರ ಬೆಲೆಯ ವಸ್ತು ವಶ. ಇಂಡಿ ಪೊಲೀಸರ ಕಾರ್ಯಕ್ಕೆ ಪೊಲೀಸ್ ಅಧೀಕ್ಷಕರಿಂದ ಶ್ಲಾಘನೆ. ಇಂಡಿಯಲ್ಲಿ ಜನರಿಗೆ ದರೋಡೆ, ಸುಲಿಗೆ ಮಾಡಿ ಪರಾರಿಯಾಗ್ತಿದ್ದ ಇಬ್ಬರು ಖತರ್ನಾಕ್ ಕಳ್ಳರನ್ನ ಬಂಧಿಸುವಲ್ಲಿ ಇಂಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಖತರ್ನಾಕ್ ಕಳ್ಳರು ಮಹಾರಾಷ್ಟ್ರದ ಗಡಿಯಿಂದ ಇಂಡಿಗೆ ಬಂದು ಮನೆಗೆ ಕನ್ನ ಹಾಕಿ ಚಿನ್ನ, ಬೆಳ್ಳಿ ಆಭರಣಗಳನ್ನ ಕದ್ದು ಸುಲಿಗೆ ಮಾಡಿ ಎಸ್ಕೇಪ್ ಆಗ್ತಿದ್ರು. ಈ ಬಗ್ಗೆ ಹಲವು ದೂರು ದಾಖಲಾಗಿದ್ವು. ಹೀಗಾಗಿ ಈ ಪ್ರಕರಣವನ್ನ ಗಂಭೀರವಾಗಿ ತಗೊಂಡ ಪೊಲೀಸ್ ಇಲಾಖೆ ಕಾರ್ಯಾಚರಣೆ ಮಾಡಿ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಪಾಂಡುತರಿ ತಾಂಡಾದ ವಿಕ್ಯಾ ಅಶೋಕ್ ಚೌಹಾಣ್ ಮತ್ತು ಸಂಜು ಪ್ರಹ್ಲಾದ್ ಪವಾರ್ರನ್ನ ಬಂಧಿಸಿದ್ದಾರೆ. ಈ ಇಬ್ಬರು ಆರೋಪಿಗಳು ಮಹಾರಾಷ್ಟ್ರದಿಂದ ತಮ್ಮ ಐವರು ಸಹಚರರೊಂದಿಗೆ ಇಂಡಿಗೆ ಬಂದು ಹೊರ್ತಿ, ಅಗಸನಾಳ, ಹಳಗುಣಕಿ, ಇಂಚಗೇರಿ ಗ್ರಾಮಗಳಲ್ಲಿ ಕಳ್ಳತನ ಮಾಡ್ತಿದ್ರು ಎನ್ನಲಾಗ್ತಿದೆ. ಸದ್ಯ ಬಂಧಿತರಿಂದ ನೂರ ಎಂಬತ್ನಾಲ್ಕು ಗ್ರಾಂ ಚಿನ್ನ, ಎಂಬತ್ತು ಗ್ರಾಂ ಬೆಳ್ಳಿ ಸೇರಿದಂತೆ ಒಂಬತ್ತು ಲಕ್ಷದ ಐವತ್ತೈದು ಸಾವಿರ ಬೆಲೆಯ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿಗಳು ಒಟ್ಟು ಐದು ಮನೆ ಕಳ್ಳತನ ಮತ್ತು ಒಂದು ಸುಲಿಗೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾಗಿದೆ. ಇದೀಗ ದರೋಡೆಕೋರರನ್ನ ಪೊಲೀಸರು ಹೆಡೆಮುರಿ ಕಟ್ಟಿರೋದ್ರಿಂದ ಇಂಡಿ ನಿವಾಸಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ಪೊಲೀಸ್ ಇಲಾಖೆಯ ಸಿಪಿಐ ಗ್ರಾಮೀಣದ ಮಲ್ಲಿಕಾರ್ಜುನ ಡಪ್ಪಿನ ಇವರ ನೇತೃತ್ವದಲ್ಲಿ ಪಿಎಸ್ಐ ದೀಪಾ ಗೋಡೆಕರ, ಎಸ್ಎಸ್ ಮಾಳೆಜಾನ, ಸೋಮೇಶ್ ಗೆಜ್ಜಿ ಮತ್ತು ಸಿಬ್ಬಂದಿ ವಿಜಿ ಗಾರಗೆ, ವಿಜಿ ಶಿರಮಗೊಂಡ, ವಿಎಂ ಬದ್ V M Madabavi, M N Honnakatti, H A Mulla, V M Patil, Mallu Dyamagol, S M Biradar ಇವರ ತಂಡವು ಈ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದೆ. ಪೊಲೀಸರ ಈ ಕಾರ್ಯಕ್ಕೆ ಇಂಡಿಯ ಡಿವೈಎಸ್ಪಿ ಜಗದೀಶ್ ಎಚ್ಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶಂಕರ್ ಮಾರಿಹಾಳ, ರಾಮನಗೌಡ ಹಟ್ಟಿ ಮತ್ತು ಎಸ್ಪಿ ಋಷಿಕೇಶ್ ಸೋನಾವನೆ ಶ್ಲಾಘಿಸಿದ್ದಾರೆ.
ಆ, ಇಂಡಿ ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ, ಆ, ಅದರಲ್ಲಿ ಸಹ ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ನಡೆದಂತ ಇಂಚಿಗೇರಿ ಊರಲ್ಲಿ ಒಂದು ಸರಣಿ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ, crime number one one five bar twenty twenty four. ಈ ಪ್ರಕರಣದಲ್ಲಿ ನಾವು ಹೆಚ್ಚಿನ ತನಿಖೆ ನಡೆಸಿದ್ದೀವಿ. ಅದರಲ್ಲಿ ಇಂಡಿ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ಇಂಡಿ ಡಿವೈಎಸ್ ಪಿ ಜಗದೀಶ್ ಅವರ ನೇತೃತ್ವದಲ್ಲಿ ಮತ್ತೆ ಸಿ ಪಿ I ಇಂಡಿ ಗ್ರಾಮಾಂತರ ಡಪ್ಪಿನವರ ನೇತೃತ್ವದಲ್ಲಿ ಎಲ್ಲ ಪಿ ಎಸ್ I ಸೇರಿದಂತೆ ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದೀವಿ. ಇದರಲ್ಲಿ ಆ, ಇಬ್ರು ಅಂತಾರಾಜ್ಯ ಕ್ರಿಮಿನಲ್, ಅಂತಾರಾಜ್ಯ ಪ್ರಾಪರ್ಟಿ ಅಫೆಂಡರ್, ಒಬ್ಬ ವಿಕಿ ಅಲಿಯಾಸ್ ವಿಕ್ಯಾ ಅಶೋಕ್ ಚವಾಣ್, ವಯಸ್ಸು ಇಪ್ಪತ್ತೇಳು ವರ್ಷ, ತಾಲೂಕಾ ಜತ್, ಮತ್ತು ಇನ್ನೊಬ್ಬ ಸಂಜು, ತಂದೆ ಪ್ರಹ್ಲಾದ್ ಪವಾರ್, ವಯ ಮೂವತ್ತೈದು ವರ್ಷ, ಇವನು ಸಹ ಆ, ಜತ್ ತಾಲೂಕಾ. ಇಬ್ಬರಿಗೆ ದಸ್ತಗಿರಿ ಮಾಡಲಾಗಿದೆ. ಮತ್ತೆ ಇವರಿಂದ ಒಟ್ಟು ಒನ್ ಏಯ್ಟಿ ಫೋರ್ ಗ್ರಾಮ್ ಅಷ್ಟು ಚಿನ್ನದ ಆಭರಣಗಳು ಮತ್ತೆ ಏಯ್ಟಿ ಗ್ರಾಮ್ ಬೆಳ್ಳಿ ಆಭರಣಗಳನ್ನು ಸಹ ವಶಕ್ಕೆ ಪಡೆಯಲಾಗಿದೆ. ಇವರ ಜೊತೆ ಕೆಲವು ಇನ್ನು ಸಹಚರರು ಇದ್ದಾರೆ, ಇನ್ನು ತಲೆಮರೆಸಿಕೊಂಡಿದ್ದಾರೆ. ಅವರಿಗೆ ಸಹ ನಾವು ಆ, ಈಗ ಪತ್ತೆ ಹಚ್ತಾ ಇದ್ದೀವಿ. ಈ ಆ, ಇಬ್ಬರಿಂದ ಒಟ್ಟು ಎಂಟು ಕೇಸಸ್ ನಮ್ಮಲ್ಲಿ ಆ, ಈ ವರ್ಷದಲ್ಲಿ ಮತ್ತೆ ಕಳೆದ ವರ್ಷದಲ್ಲಿ ಆದಂತಹ ಒಂದು ರಾಬರಿ ಕೇಸ್ ಸೇರಿ ಒಟ್ಟು ಎಂಟು ಕೇಸಸ್ ಅನ್ನು ನಾವು ಡಿಟೆಕ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಇದೆಲ್ಲ ಅಂತಾರಾಜ್ಯ ಕಳ್ಳರು. ಅವರು ಮೋಡಸ್ ಆಪರೆಂಡಿ ಅಂದ್ರೆ ಕ್ರಾಸ್ ಬಾರ್ಡರ್, ಅಲ್ಲಿ ಪಕ್ಕದ ರಾಜ್ಯದಿಂದ ಬಂದು ಈ ಕಡೆ ನಮ್ಮಲ್ಲಿ ಬಂದು ಬಾರ್ಡರ್ ಪ್ರದೇಶದಲ್ಲಿ, ವಿಶೇಷವಾಗಿ ಹೈವೇ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಲ್ಲಿ ತಿರುಗಾಡಿ, ಆ, ಅಲ್ಲಿ ಆ, ಒಂದು ಝೈಲೋ ಕಾರಲ್ಲಿ ಅವರು ಬರ್ತಾರೆ. ಅಲ್ಲಿ ತಿರುಗಾಡಿ ಆ, ಒಂದು ಎಚ್ ಬಿ ಟಿ ಮಾಡುವುದು ರಾತ್ರಿಯಲ್ಲಿ, ಮತ್ತೆ ನೈಟ್ ಎಚ್ ಬಿ ಟಿ ಇವೆಲ್ಲ ರಾತ್ರಿ ಸಮಯದಲ್ಲಿ ನಡೆದಂತಹ ಆ, ಅಪರಾಧಗಳು. ಆ, ಇದೇ ರೀತಿ ಮತ್ತೆ ಇನ್ನೂ ಐದು ಜನ ಇದ್ದಾರೆ. ಅವರಿಗೆ ಸಹ ನಾವು ಈಗಾಗಲೇ ಒಂದು ಪತ್ತೆ ಹಚ್ತಾ ಇದೀವಿ. ಅದು ಐಡೆಂಟಿಫಿಕೇಶನ್ ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸಹ ದಸ್ತಗಿರಿ ಮಾಡಲಾಗುತ್ತೆ. ಏನಪ್ಪ, ಮಹಾರಾಷ್ಟ್ರ ಮಹಾರಾಷ್ಟ್ರ ಅದೇ ನಾವು ಜತ್ತಲ್ಲಿ ಹೋಗಿ ಎಲ್ಲ ಪೂರ್ತಿ ಆ- ಆ ಕಡೆಯಿಂದಾನೇ ರಿಕವರಿ ಆಗಿದೆ. ಸೊ ಆ ಮಹಾರಾಷ್ಟ್ರ ಪೊಲೀಸ್ ಇದರಲ್ಲಿ ನಮಗೆ ಬಹಳಷ್ಟು ಕೋಆಪರೇಷನ್ ಕೊಟ್ಟಿದೆ. ಇಲ್ಲಿ ಒನ್ ಏಯ್ಟಿ ಫೋರ್ ಗ್ರಾಮ್ ಎಲ್ಲಿವರೆಗೂ ರಿಕವರ್ ಆದದ್ದು. ಸೊ ಇದು ಇಬ್ರು ಜನರಿಂದ ರಿಕವರಿ ಮಾಡೋಕ್ಕೆ ನಾವು ಯಶಸ್ಸು ಸಿಕ್ಕಿದೆ. ಇನ್ನು ಐದು ಜನ ದಸ್ತಗಿರಿ ಆಗ್ಲಿಕ್ಕೆ ಬಾಕಿ ಇದ್ದಾರೆ. ಸೊ ಅದು ಅವರು ಸಹ ಐಡೆಂಟಿಫೈ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಅವ್ರು ಸಿಕ್ಕಿದಾಗ ಅವರಿಂದ ಬೇರೆ ರಿಕವರಿನೂ ಆಗ್ತದೆ. ಚಿನ್ನ ಒನ್ ಏಯ್ಟಿ ಏನು ಇನ್ನೂ ಜಾಸ್ತಿ, ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಅಲ್ಲ. ಎಷ್ಟು ಎಂಟು ಕೇಸಸ್ ಅಲ್ಲಿ ಒಟ್ಟು ಎಷ್ಟು ರಿಕವರಿ ಆಗಿದೆ? ಹಾ, ಬ್ಯಾಂಕಲ್ಲಿ ಎಷ್ಟಿತ್ತು? ಐದು ತೊಲೆ ಇತ್ತು, ಐವತ್ತು ಗ್ರಾಮ್ ಅಷ್ಟು. ಆಯ್ತು, ಓಕೆ, thank you.